Total Kannada ವೀಕ್ಷಕರಿಗೆಲ್ಲ ನಮಸ್ಕಾರ. ಎಲ್ಲ ಕಡೆ ರಾಮನ ಹೆಸರು ಕೇಳಿ ಬರ್ತಿರುವ ಕಾಲ ಇದು. ನಾಳೆ ayodhyaಯಲ್ಲಿ ರಾಮ ಮಂದಿರ ಉದ್ಘಾಟನೆ ಆಗುತ್ತೆ. ನಾನು ರಾಮ ಮಂದಿರದ ಬಗ್ಗೆ ಏನು ಮಾತಾಡಲ್ಲ. ಅದೇ ಸಂದರ್ಭದಲ್ಲಿ ಕನ್ನಡ ಚಿತ್ರರಂಗದಲ್ಲಿ ಶ್ರೀರಾಮನ್ನ ಅಥವಾ ರಾಮಾಯಣವನ್ನು ನಾವು ಹೆಂಗೆ ನೋಡಿದ್ವಿ ಅಂತಷ್ಟೇ ನಾವಿಲ್ಲಿ ನೋಡುವ ಪ್ರಯತ್ನವನ್ನು ಮಾಡೋಣ. ಯಾರಿಗಾದರೂ ಗೊತ್ತಾ ಕನ್ನಡದಲ್ಲಿ ಮೊಟ್ಟ ಮೊದಲು ರಾಮನ ಪಾತ್ರವನ್ನು ಮಾಡಿದ್ದು ಯಾರು ಅಂತೇಳಿ? ಅದೊಂಥರ ನೋಡಿ ಇತಿಹಾಸದ ದುರದೃಷ್ಟ ಅಂದರೆ ಮೊದಲ ಸಿನಿಮಾ ರಾಮನ ಬಗ್ಗೆ ಬಂದಿದ್ದು ರಾಮಾಯಣದ್ದೇ ಒಂದು ಕತೆ, ಸತಿ ಸುಲೋಚನ, ಕನ್ನಡದ ಮೊದಲ ವಾಕ್ಚಿತ್ರ. ಇದರಲ್ಲಿ ನಾಗೇಂದ್ರ ರಾಯರು ರಾವಣನ ಪಾತ್ರ ಮಾಡಿದ್ದಾರೆ ಗೊತ್ತು, ಸುಬ್ಬಯ್ಯ ನಾಯ್ಡು ಇಂದ್ರಜಿತು ಪಾತ್ರ ಮಾಡಿದ್ದಾರೆ ಗೊತ್ತು, ಮಂಡೋದರಿಯ ಪಾತ್ರವನ್ನು ಲಕ್ಷ್ಮೀಬಾಯಿ ಮಾಡಿದ್ದಾರೆ ಗೊತ್ತು, ತ್ರಿಪುರಾಂಬ ಸತಿ ಸುಲೋಚನೆ ಪಾತ್ರವನ್ನು ಮಾಡಿದ್ದಾರೆ ಗೊತ್ತು. ರಾಮನ ಪಾತ್ರ ಮಾಡಿದವರು ಯಾರು? ಅವ್ರ ಹೆಸರು DN Murthy Rao ಅಂತ ಹೇಳಿ, ಗುಬ್ಬಿ ಕಂಪನಿಯ ರಂಗಭೂಮಿ ಕಲಾವಿದರು. ಅವ್ರಿಗೆ ಇದೊಂದೇ ಸಿನಿಮಾದಲ್ಲಿ ಅವಕಾಶ ಸಿಕ್ಕಿದ್ದು. ಬಹಳ ಅದ್ಭುತವಾಗಿ ಪಾತ್ರವನ್ನು ಮಾಡಿದರು. ನನಗೆ ಎಷ್ಟೋ ವರ್ಷ ನಾನು ವಿಜಯವಾಣಿಯಲ್ಲಿದ್ದಾಗ ಅವರ ಮೂರ್ತಿರಾಯರ ಮಗ ನನಗೆ ಫೋಟೋಗಳನ್ನು ತೊಗೊಂಬನ್ನಿ, ನಮ್ಮಪ್ಪ ನೋಡಿ ಸರ್ ರಾಮನ ಪಾತ್ರ ಮಾಡಿದರು, ಆದರೂ ಯಾರೂ ಅವ್ರ ಬಗ್ಗೆ ಏನು ಬರೀಲೇ ಇಲ್ಲ ಅಂಥೇಳಿ ನಾನೊಂದು ಲೇಖನ ಮಾಡಿದ್ದೆ, ಕನ್ನಡದ ಮೊದಲ ರಾಮ ಅಂಥೇಳಿ. ಸತಿ ಸುಲೋಚನ ಹುಟ್ಟಿದ್ದೇ ಒಂದು ಬಹಳ ವಿಶಿಷ್ಟವಾದ ಸಂದರ್ಭದಲ್ಲಿ. ನಾಗೇಂದ್ರ ರಾಯರು ಪ್ಯಾರಾಮೌಂಟ್ ಸೃಷ್ಟಿ ಮಾಡಿದ ಕಂಪನಿಯಲ್ಲೇ ಕೆಲಸ ಮಾಡ್ತಾ ಇದ್ದವರು. ಅಲ್ಲಿ ತೆಲುಗು ಸಿನಿಮಾ ಮಾಡಿದ್ರು, ತಮಿಳು ಸಿನಿಮಾ ಮಾಡಿದ್ರು, ಯಶಸ್ವಿ ಆದರು. ಇನ್ನಷ್ಟು ಅವಕಾಶಗಳಿತ್ತು. ಯಾಕೆಂದರೆ ಭಾಳ ಸ್ವರದ್ರೂಪಿ ಕಲಾವಿದ, ತುಂಬ ಒಳ್ಳೆಯ ಅಭಿನಯವನ್ನು ಮಾಡುವವರು, ಹಾಡ್ತಾಯಿದ್ರು. ಹಾಡುವವರಿಗೆ ಆಗ ಚಿತ್ರರಂಗದಲ್ಲಿ ಬಹಳ ಬೆಲೆ ಇತ್ತು. ಆದರೆ ನಾಗೇಂದ್ರ ರಾಯರಿಗೆ ಒಂದು ಯೋಚನೆ ಬಂತು, ಅಲ್ಲ ನಾವು ಇತ್ಲಾಗೆ ಸಿನಿಮಾ ಮಾಡ್ತಾಯಿದ್ದೀವಿ ಸರಿ, ಕನ್ನಡದಲ್ಲಿ ವಾಕ್ಚಿತ್ರನ ಮಾಡೋದು ಯಾರು ಅಂತ ಹೇಳಿ ಅರ್ದೇಶ್ಕರ್ ಇರಾನಿ ಅವ್ರ ಮುಂದೆ ಈ ಪ್ರಸ್ತಾಪವನ್ನು ಇಟ್ಟರು. ಆಲಮಾರ ಮಾಡಿದಂಥವರು. ಅವರು ಕತೆ ಪಾರಿಜಾತ ಪುಷ್ಪಾಪಹರಣ ಅಂತ ಒಂದು ಕತೆ ರೆಡಿ ಮಾಡಿ, ಈ ಕಥೆಯನ್ನು ಇಟ್ಕೊಂಡು ಮಾಡಬಹುದಾ ಅಂತಂದರೆ ಅವರು ಇಲ್ಲೆಲ್ಲ ನಾನು ಮಾಡ್ತೀನಿ, ಕತೆ ತುಂಬ ಚೆನ್ನಾಗಿದೆ, ತೆಲುಗಲ್ಲಾರು ಮಾಡ್ತೀನಿ, ಕನ್ನಡದಲ್ಲಾರು ಮಾಡಲ್ಲ ಅಂದರು. ಸರಿ, ನಾಗೇಂದ್ರ ರಾಯರು ಮತ್ತು ಹೀಗೆ ಇದು ಎಲ್ಲರೂ ಹಿಂಗೆ ಹೇಳಿದ್ರೆ ಕನ್ನಡದಲ್ಲಿ ಸಿನಿಮಾ ಬರೋದು ಹೇಗೆ ಅಂಥೇಳಿ ತಮಗೆ ತುಂಬ ಭವ್ಯ ಭವಿಷ್ಯವಿದ್ದಂತಹ ಅರ್ದಿಶ್ಕರ್ ಇರಾನಿಯವರ ಕಂಪನಿಯನ್ನು ಬಿಟ್ಟು Karnataka ಕ್ಕೆ ವಾಪಸ್ ಬಂದರು. ಸೇಲಂಗೆ ಹೋದರು. ಅಲ್ಲಿಯ ಯಾವಾಗ ಇನ್ನೂ ಏಕೀಕರಣ ಆಗಿರಲಿಲ್ಲ. ಸೇಲಂ ಕೂಡ ಕನ್ನಡ ಮಾತಾಡುವ, ಅಚ್ಚ ಕನ್ನಡ ಮಾತಾಡುವ ಪ್ರದೇಶ. ಮತ್ತು ಇತಿಹಾಸ ನೋಡಿದ್ರೆ ನಿಮಗೆ ಸೇಲಂನಲ್ಲೂ ಅನೇಕ ಕನ್ನಡ ಸಿನಿಮಾಗಳು ಶತದಿನೋತ್ಸವ ಕಂಡಿದೆ.
ಅಲ್ಲಿ ಹೋಗಿ ಎಣ್ಣೆ ವ್ಯಾಪಾರಿಗಳ ಹತ್ರ ನಾವು Kannada Cinema ಮಾಡ್ತೀನಿ ದುಡ್ಡು ಕೊಡಿ ಅಂದರೆ ಏನೋ ಒಂದಿಷ್ಟು ಸಂಪಾದನೆ ಮಾಡಿದ್ರು. ಮೈಸೂರಿಗೆ ಬಂದರು, ಅಲ್ಲಿಂದ ಧಾರವಾಡಕ್ಕೆ ಹೋದರು. ಎಲ್ಲ ಕಡೆ ಓಡಾಡಿದ್ರು ಕೂಡ ಒಂದು ಸಿನಿಮಾ ಮಾಡುವಷ್ಟು ದುಡ್ಡು ನಾಗೇಂದ್ರ ಅವರಿಗೆ ಸಂಗ್ರಹಣೆ ಮಾಡೋಕ್ಕಾಗಲಿಲ್ಲ. ಇದೇ ಸಂದರ್ಭದಲ್ಲಿ ಶಾ ಚಮನ್ಲಾಲ್ ಡುಂಗಾಜಿ ಅಂತ ಒಬ್ಬರು ಕನ್ನಡದಲ್ಲೇ ಸಿನಿಮಾ ಮಾಡಬೇಕು ಅಂತ ಹುಡುಕ್ತಾಯಿದ್ರು. ಸೌತ್ ಇಂಡಿಯನ್ ಸಿನಿಟೋನ್ ಅಂತ ಹೇಳಿ ಒಂದು ಡಿಸ್ಟ್ರಿಬ್ಯೂಷನ್ ಕಂಪ್ನಿ ಮಾಡ್ಕೊಂಡಿದ್ರು. ಅವ್ರು ಕನ್ನಡದಲ್ಲಿ ಸಿನಿಮಾ ಮಾಡಬೇಕು ಅಂತ ಹೇಳಿ ಹುಡುಕಾಡ್ತಾಯಿದ್ರು. ಅವರಿಗೆ ಕೈಯಲ್ಲಿ ದುಡ್ಡಿದೆ, ಆದರೆ ಟೆಕ್ನಾಲಜಿ ಗೊತ್ತಿಲ್ಲ, ಸಿನಿಮಾ ಮಾಡೋದು ಹೆಂಗಿದೆ ಅಂತ ಗೊತ್ತಿಲ್ಲ. ನೀವು ಇದರ ಪ್ರಸಂಗವನ್ನು ನೋಡಿ, ಒಬ್ಬರ ಕೈಲಿ ಟೆಕ್ನಾಲಜಿ ಗೊತ್ತಿದೆ, ಅವ್ರ ಹತ್ರ ದುಡ್ಡಿಲ್ಲ, ಇನ್ನೊಬ್ಬರ ಹತ್ರ ದುಡ್ಡಿದೆ, ಅವ್ರಿಗೆ ಟೆಕ್ನಾಲಜಿ ಗೊತ್ತಿಲ್ಲ. ಇವರಿಬ್ಬರನ್ನ ಸೇರಿಸಿದವರು ಸೌತ್ ಇಂಡಿಯನ್ ಸಿನಿ ಟೋನನ್ನ ಮ್ಯಾನೇಜರ್ ಆಗಿದ್ದಂತಹ ಸೀತಾರಾಮ್ ಶೆಟ್ಟರು. ಸೀತಾರಾಮ್ ಶೆಟ್ಟರು ಇವರಿಬ್ಬರಿಗೂ ಪರಿಚಯ ಮಾಡಿಕೊಡ್ತಾರೆ. ಶಾ ಚಮನ್ಲಾಲ್ ಡುಂಡಾಜಿ ಅವರು 25,000, ನಾಗೇಂದ್ರ ಅವರು 15,000, 40,000 ಹಾಕಿ ಕನ್ನಡದಲ್ಲಿ ಸಿನಿಮಾ ಪರಂಪರೆ ವಾಕ್ಚಿತ್ರ ಶುರುವಾಗುತ್ತೆ. ಇದು ಯಾವುದನ್ನು ಮಾಡಬೇಕು ಅಂದಾಗ ಪಾರಿಜಾತ ಪುಷ್ಪಹರಣಕ್ಕೆ ಈ ಬಜೆಟಲ್ಲಿ ಆಗಲ್ಲ ಅಂದಾಗ ಒಂದು ರಾಮಾಯಣದ ಕಥೆಯನ್ನು ತಗೊಳ್ತಾರೆ, ಸತಿ ಸುಲೋಚನೆಯ ಕಥೆಯನ್ನು ತಗೊಳ್ತಾರೆ. ನಾನು ಈಗ ಹೇಳಿದಾಗೆ ಕನ್ನಡದಲ್ಲಿ ರಾಮಾಯಣ ಶುರುವಾಗಿದ್ದು ಮೊದಲ ಸಿನಿಮಾದಿಂದಲೇ, ಸತಿ ಸುಲೋಚನಾದಿಂದಲೇ. ಈ ಸಿನಿಮಾದಲ್ಲಿ ಒಂದು 2-3 ಬಹಳ ಮುಖ್ಯವಾದ ಶಾಟ್ ಇದೆ. ಒಂದು ಆಂಜನೇಯ ಸಂಜೀವಿನಿ ಪರ್ವತವನ್ನು ಎತ್ಕೊಂಡು ಬರೋದು. ಆ ಕಾಲಕ್ಕೆ ಅದು ಏನು ಟೆಕ್ನಾಲಜಿ ಇಲ್ಲದ ಕಾಲಕ್ಕೆ ತುಂಬ ಅದ್ಭುತವಾಗಿ ಅದನ್ನು ತೆಗೆದಿದ್ದಾರೆ. ರಾಮ ರಾವಣರ ಯುದ್ಧ ಇದನ್ನು ಕೂಡ ತುಂಬ ಚೆನ್ನಾಗಿ ತೆಗೆದಿದ್ದಾರೆ ಅವರು. ಕೊಲ್ಲಾಪುರದಲ್ಲಿ ಇದರ ಶೂಟಿಂಗು. ಕೊಲ್ಲಾಪುರದಲ್ಲಿ ಶೂಟಿಂಗ್ ಆಗುವಾಗ ಈ ಸಿನಿಮಾದ ನಿರ್ದೇಶಕರು YV Rao ಅವರು. YV Rao ಯಾರು ಅಂದರೆ ಜೂಲಿ ಲಕ್ಷ್ಮಿಯವರ ತಂದೆ. ಸ್ವತಃ ಅವರೇ ಈ ಸಿನಿಮಾದಲ್ಲಿ ಒಂದು ಪಾತ್ರ ಮಾಡ್ತಾ ಇದ್ದಾರೆ. ಅವರು ಕಟ್ ಅಂತ ಹೇಳಿದ್ರೆ ಅಲ್ಲಿ ಯಾರೂ ಸಹಕಲಾವಿದರು ಕಲ್ಪನೆ ಇಲ್ಲದ ಕಾಲ. ಕೊಲ್ಲಾಪುರದ ಸಂತೆಯಲ್ಲಿ ಡಂಗುರ ಹೊಡೆಸಿದ್ದಾರೆ, ಯಾರ್ಯಾರು ಸಿನಿಮಾದಲ್ಲಿ ಕಾಣಿಸ್ಕೋಬೇಕು ಅಂತ ಆಸೆ ಇದೆ ಅವರೆಲ್ಲ ಬರಬೇಕು ಅಂತ. ರಾಮನ ಸೈನ್ಯಕ್ಕೆ ಒಂದು ಡ್ರೆಸ್ಸು, ರಾವಣನ ಸೈನ್ಯಕ್ಕೆ ಒಂದು ಡ್ರೆಸ್ಸು. ರಥ ನುಗ್ಗಿದ್ರೆ ಎಲ್ಲ ಚಲ್ಲಾಪಿಲ್ಲಿ, ಯಾರು ಎಲ್ಲೆಲ್ಲಿ ಓಡಬೇಕು ಅಂತ ಗೊತ್ತಿಲ್ಲ. ಈ ಎಲ್ಲ ಸವಾಲುಗಳನ್ನು ಇಟ್ಕೊಂಡು ಮಾಡಿದ್ರು. ಒಂದು ಕುತೂಹಲಕಾರಿ ಘಟನೆ ಹೇಳಿ ಮುಂದಕ್ಕೆ ಹೋಗ್ತೀನಿ. ತ್ರಿಪುರಾಂಬ ಇದರ ನಾಯಕಿ ಸತಿ ಸುಲೋಚನ. ಇವರು ಗುಬ್ಬಿ ಕಂಪನಿಯಲ್ಲಿ ದ್ರೌಪದಿ ಪಾತ್ರಕ್ಕೆ ಬಹಳ ಪ್ರಸಿದ್ಧರಾದರು. ಅವಾಗ ಸಂಪೂರ್ಣ ರಾಮಾಯಣ ಮಾಡ್ತಾಯಿತ್ತು, ಸಂಪೂರ್ಣ ಮಹಾಭಾರತ ಕೂಡ ಮಾಡ್ತಾಯಿತ್ತು. ಇದರಲ್ಲಿ ಇಬ್ಬರು ದ್ರೌಪದಿ, ಮಧ್ಯರಾತ್ರಿಗೆ ದ್ರೌಪದಿ ಬದಲಾಗ್ತಾರೆ. ಮಧ್ಯರಾತ್ರಿಗೆ ಬದಲಾಗುವ ದ್ರೌಪದಿ ಹಾಡುಗಳೆಲ್ಲ ಭಾಳ ಜಾಸ್ತಿ. ಇವರು ತುಂಬ ಚೆನ್ನಾಗಿ ಹಾಡ್ತಾಯಿದ್ರು. ಯಮಿನಿ ಶಂಕರ್ ಶಾಸ್ತ್ರಿಗಳು ಅಂತ ಹೇಳಿ ಇವ್ರ ತಂದೆ, ತ್ರಿಪುರಾಂಬ ಅವ್ರ ತಂದೆ. ಇವತ್ತಿಗೂ ಶಂಕರ್ ಸ್ಕೂಲ್ ಆಫ್ Music ಅಂತೇಳಿ ಚಾಮರಾಜಪೇಟೆಯಲ್ಲಿದೆ, ಯಮಿನಿ ಶಂಕರ್ ಶಾಸ್ತ್ರಿಗಳು ಶುರು ಮಾಡಿದ್ದು. ಶಾ ಚಮಂಡಾಲ್ ಡುಂಗಾಜಿ ಅವರಿದು ನೋಡಿ ಇಷ್ಟಪಟ್ಟು ತ್ರಿಪುರಾಂಬ ಪಾತ್ರವನ್ನು ಮಾಡಿಸ್ತಾರೆ. ಈ ಸಿನಿಮಾದಲ್ಲಿ ಒಂದು ಸನ್ನಿವೇಶ, ಇಂದ್ರಜಿತ್ತು ಸಾವಿನ ಸುದ್ದಿಯನ್ನು ತಿಳಿದು ಸುಲೋಚನೆ ಅಳಬೇಕು. ಗ್ಲಿಸರಿನ್ ಇಲ್ಲದೆ ಇರೋ ಕಾಲ, ಏನೇ ಪ್ರಯತ್ನ ಪಟ್ಟರೂ ತ್ರಿಪುರಾಂಬ ಕಣ್ಣಲ್ಲಿ ನೀರು ಬರ್ತಾ ಇಲ್ಲ. ಏನಾದರೂ ಮಾಡಬೇಕಲ್ಲ ಅಂತ ಹಸಿಮೆಣಸಿನ್ಕಾಯಿ ತೊಗೊಂಬಂದು ಅವ್ರ ಕಣ್ಣಿಗೆ ಉಜ್ತಾರೆ. ಇದು ಇತಿಹಾಸದಲ್ಲಿ ದಾಖಲಾಗಿದೆ. ನಾಗೇಂದ್ರ ಇದನ್ನು Suvarna ಮಹೋತ್ಸವ ಸ್ಮರಣ ಸಂಚಿಕೆಯಲ್ಲಿ ಕೂಡ ಬರೆದಿದ್ದಾರೆ. ಹಂಗೆ ಹಸಿಮೆಣಸಿನ್ಕಾಯಿ ಉಜ್ಜಿದ್ರೂ ಕೂಡ ಕಣ್ಣು ಕೆಂಪಾಯ್ತ ಹೊರತು ನೀರು ಬರಲಿಲ್ಲ ಅಂತೆ. ಕೊನೆಗೆ ಕಣ್ಣು ನೀರನ್ನು ಒಂದಿಷ್ಟು ಚಿಮುಕಿಸಿ ಕಣ್ಣೀರಿನ ಎಫೆಕ್ಟನ್ನು ತೊಗೊಂಡು ಬಂದ್ರಂತೆ. ಇನ್ನೊಂದು ಸುಲೋಚನೆಯ ಬೊಗಸೆಯಲ್ಲಿ ಇಂದ್ರಜಿತುವಿನ ತಲೆ ಬಂದು ಬೀಳೋದು ಒಂದು ಟ್ರಿಕ್ ಶಾಟ್ ಇದೆ. ಇದು ಸಿನಿಮಾದ ಬಹಳ ಅದ್ಭುತವಾದಂಥ ಸೀನ್ ಇದು. ಈಗ 1934ರ ಮಾರ್ಚ್ 3ರಂದು ಸತಿ ಸುಲೋಚನೆ ಬಿಡುಗಡೆಯಾಯಿತು. ಕನ್ನಡ ಚಿತ್ರರಂಗಕ್ಕೆ ರಾಮಾಯಣದ ಪರಂಪರೆ ಇಲ್ಲಿಂದ ಶುರುವಾಯಿತು. ಆದರೆ ಎಲ್ಲ ಭಾಷೆಗಳಲ್ಲೂ ಸಂಪೂರ್ಣ ರಾಮಾಯಣ ಬರೋದಕ್ಕೆ ಶುರುವಾಯಿತು, ಕನ್ನಡದಲ್ಲಿ ಬರಲಿಲ್ಲ. 1958ರ ಏಪ್ರಿಲ್ 14ರಂದು ತೆಲುಗು ಸಂಪೂರ್ಣ ರಾಮಾಯಣ ಕನ್ನಡಕ್ಕೆ ಕೂಡ ಡಬ್ಬಾಯಿತು. ಈಗ ನಾವು ಜನಪ್ರಿಯವಾಗಿ ನೋಡೋದು ಆ ಸಂಪೂರ್ಣ ರಾಮಾಯಣವನ್ನೇ. NT Ramarao Rama ಆಗಿ, ಸೀತೆ ಆಗಿ ಪದ್ಮಿನಿ ಅವರು ಅಭಿನಯಿಸಿರ್ತಕ್ಕಂಥ ಸಿನಿಮಾ ಅದು. NTR ಇದಾದ ಮೇಲೆ ಸಾಕಷ್ಟು ರಾಮನ ಬಗ್ಗೆ ಸಿನಿಮಾಗಳನ್ನು ಮಾಡಿದ್ರು. ಅದರಲ್ಲಿ ಅತ್ಯಂತ ಯಶಸ್ವಿಯಾಗಿದ್ದು ಶ್ರೀರಾಮ ಪಟ್ಟಾಭಿಷೇಕ. ಇದರಲ್ಲಿ ರಾಮ ಮತ್ತು ರಾವಣ ಎರಡೂ ಪಾತ್ರವನ್ನು NTR ಅವರೇ ಮಾಡಿದರು. ಕನ್ನಡದಲ್ಲಿ ಸತಿ ಸುಲೋಚನ ಬಂದು 21 ವರ್ಷಗಳ ನಂತರ ಶ್ರೀರಾಮ್ ಪೂಜಾ ಅಂತ ಒಂದು ಸಿನಿಮಾ ಬಂತು. ಇದು ರಾಮನ ಬಗ್ಗೆ ಇಲ್ಲ, ರಾಮನ ಭಕ್ತನ ಬಗ್ಗೆ ಇದ್ದಂಥ ಸಿನಿಮಾ ಇದು. 1958ರಲ್ಲಿ AVM ಪ್ರೊಡಕ್ಷನ್ನವರು ಭೂಕೈಲಾಸ ಸಿನಿಮಾ ಮಾಡಿದ್ರು. ಕೆ ಶಂಕರ್ ಇದರ ನಿರ್ದೇಶಕರು. ಈ ಭೂಕೈಲಾಸದಲ್ಲಿ ಕೂಡ ರಾಮ ಬರಲ್ಲ, ಇದು ರಾವಣನ ಕತೆ. ಇದು ರಾವಣ ಆತ್ಮಲಿಂಗವನ್ನು ತರೋ ಕತೆ ಭೂ ಕೈಲಾಸದ, ನಿಮಗೆಲ್ಲ ಗೊತ್ತೇ ಇದೆ. ಇದರಲ್ಲಿ ಒಂದು ಕುತೂಹಲಕಾರಿ ಸಂಗತಿ ನಡೀತು. ಏನು ಅಂತಂದರೆ, ಆಗ ಸಿನಿಮಾಗಳು 3 ಗಂಟೆ ಇಲ್ದಿದ್ರೆ ಜನ ಗಲಾಟೆ ಮಾಡೋರು, ದುಡ್ಡು ಕೊಟ್ಟಿಲ್ವೇನ್ರಿ ನಾವು, ಇದೇನು ಇಷ್ಟು ಕಮ್ಮಿ ಚಿಕ್ಕ ಸಿನಿಮಾ ತೋರಿಸ್ತಾ ಇದ್ದೀರಾ ಅಂಥೇಳಿ. ಇದು ಸ್ವಲ್ಪ ಚಿಕ್ಕದಾಯಿತು ಅಳತೆಗೆ. ಆವಾಗ AVM Chettiar ಹೇಳಿದ್ರು, ಒಂದು ಕೆಲಸ ಮಾಡೋಣ, ರಾಮಾಯಣ ಒಂದೊಂದು ಹಾಡು ಹಾಕ್ಬಿಡೋಣ, ಒಂದು ಹಾಡಲ್ಲಿ ರಾಮಾಯಣನ ಹಾಕ್ಬಿಡೋಣ ನಾವು. ಅವಾಗ ಇಡೀ ರಾಮನ ಕಲ್ಪನೆಯನ್ನು ಜನ ಮುಂದೆ ಹಿಂಗೆ ರಾಮಾಯಣ ಬರುತ್ತೆ ಅಂತ ಒಂದು ನಾರದರೆಲ್ಲ ಹೇಳ್ಬೋದಲ್ವ, ನಾರದ್ರ ಬಾಯಲ್ಲಿ ಹಾಡ್ಸೋಣ ಅಂತಂದರು. ಅವಾಗ ಅದು ತೆಲುಗು ಕನ್ನಡದ ಒಟ್ಟಿಗೆ ಆಗ್ತಿದ್ದಂಗೆ ತೆಲುಗು ನರಸರಾಜು ಅವರು ತೆಲುಗಲ್ಲಿ ಬರೀತಾಯಿದ್ರು. ಅವರು ಒಂದು ಹಾಡಲ್ಲಿ ರಾಮಾಯಣದ ಇಡೀ ಕತೆ ಹೇಳೋಕ್ಕೆ ಸಾಧ್ಯವೇ ಇಲ್ಲ, ಹಾಗೆ ಏನಾರು ಬರೆದ್ರೆ ನಾನು ಪೆನ್ನನ್ನೇ ಎತ್ತಿಡ್ತೀನಿ ಅಂತೆಲ್ಲ ಬಹಳ ಆವೇಶವಾಗಿ ಮಾತಾಡಿದ್ರು. ಕನ್ನಡದಲ್ಲಿ ಬರೀತಿದ್ದ ಕೂರ ಸೀತಾರಾಮ ಶಾಸ್ತ್ರಿ ಅವರು ಈ ಸವಾಲನ್ನು ಸ್ವೀಕರಿಸಿದ್ರು. ರಾಮನ ಅವತಾರ ರಘುಕುಲ ಸೋಮನ ಅವತಾರ ಅನ್ನೊಂದು ಹಾಡು ಬರೆದ್ರು. ಅದು ಇವತ್ತಿಗೂ ಬಹಳ ಜನಪ್ರಿಯವಾಗಿದೆ. ಬಹಳ ಇಡೀ ರಾಮಾಯಣ ಯಾಕೆ ನಮಗೆ ಮುಖ್ಯ ಅಂತ ಹೇಳುವ ಅಂತ ಹಾಡಿದು. ಇದರಲ್ಲಿ ಕೊನೆಗೆ ಏನು ಇಡೀ ರಾಮಾಯಣದ ಸಾರ ಅಂತಂದರೆ, ಈ ಪರಸತಿ ಪ್ರೀತಿಯ ಸಂಹಾರ ಅಂಥೇಳಿ ಇದನ್ನು ರೂಪಕದಲ್ಲಿ ಇದನ್ನು ಹೇಳ್ತಾರೆ. ಆದರೆ ಈ ಆಸೆ ಇಡೀ ರಾಮಾಯಣಕ್ಕೆ ಕಾರಣ ಆಯಿತು ಅಂತ ಹೇಳೋದನ್ನು ತುಂಬ ಚೆನ್ನಾಗಿ ಹೇಳಿದಂಥ ಹಾಡಿದು. ಇದಾದಮೇಲೆ 1960ನೇ ಇಸ್ವಿಯಲ್ಲಿ ದಶಾವತಾರ ಸಿನಿಮಾ ಬಂತು. ದಶಾವತಾರ ಸಿನಿಮಾವನ್ನು ಮಾಡುವಾಗ ರಂಗ ಅವರಿಗೆ ಒಂದು ಕನಸಿತ್ತು. ಏನು ಅಂದರೆ, ಜಮುನಾ ಇದರಲ್ಲೂ ಎಲ್ಲ ಪಾತ್ರಗಳನ್ನು ಅವರು ಲಕ್ಷ್ಮೀದೇವಿ ಅವ್ರ ಹತ್ರ ಮತ್ತು ರಾಜಾಶಂಕರ್ ಹತ್ರ, ರಾಜ್ಕುಮಾರ್ ಲೀಲಾವತಿ ಹತ್ರ ಮಾಡಿಸಿದ್ರು. ರಾಮಾಯಣ ಟ್ರ್ಯಾಕನ್ನು ಮಾತ್ರ ಜಮುನಾ ಹತ್ರ ಯಾಕೆ ಮಾಡಿಸ್ಬಾರ್ದು ಅಂಥೇಳಿ. ಸರಿ, ಜಮುನಾನ ಹುಡುಕೊಂಡು GK Venkatesh, ಅದಕ್ಕೆ ತೆಲುಗು ಅವ್ರಿಗೆ ಚೆನ್ನಾಗಿ ಗೊತ್ತಿದೆ, ನಮ್ಮ ಜಮುನಾ ಅವ್ರಿಗೆ ಪರಿಚಯ ಕೂಡ ಚೆನ್ನಾಗಿದ್ದಿದ್ದರಿಂದ ಹೋದರು. ಅವಾಗೆಲ್ಲ ಫೋನ್ಗಳಿಲ್ಲ, ಮೊಬೈಲ್ಗಳಿಲ್ಲ, ಈಗಂತೂ ಸಂಪರ್ಕ ಭಾಳ ಕಷ್ಟ. GV Iyer ಇಡೀ ಸಿನಿಮಾದ ಜವಾಬ್ದಾರಿಯನ್ನು ಹೊತ್ತಂಥವ್ರು. ರಂಗ ಹೇಳಿದ್ರು ಅಯ್ಯರ್ಗೆ, ಕೇಳು ವೆಂಕಟೇಶನ್ನ, ಅವ್ರು ಜಮುನಾ ಸಿಗ್ತಾಳೋ ಅಥವಾ ನಾವು ಲಕ್ಷ್ಮೀದೇವಿಯವ್ರ ಹತ್ರನೇ ಸೀತೆ ಮಾಡಿಸೋದು, ಏನೋ ಒಂದು ತೀರ್ಮಾನ ಮಾಡಿಬಿಡೋಣ ಅಂಥೇಳಿ. ಇವರು ಅವಾಗೆಲ್ಲ ಟೆಲಿಗ್ರಾಮ್ ಕೊಡಬೇಕು. ಟೆಲಿಗ್ರಾಮಿಗೆ ನಿಮಗೆ ಒಂದೊಂದು ಪದಕ್ಕಿಷ್ಟು ಅಂತ ದುಡ್ಡಾಗೋದು, ತುಂಬ ದೊಡ್ಡದು ಬರೆಯೋಕ್ಕಾಗಲ್ಲ. ನಿಮಗೆ ಜಮುನಾ ಸೀತೆ ಪಾತ್ರವನ್ನು ಮಾಡಿಸಲು ಒಪ್ಪಿದ್ದಾಳೆ ಅಂತ ಬರೆದ್ರೆ ಅರ್ಧ ಸಿನಿಮಾ ಬಜೆಟ್ ಆಗೋಗೋದು. ಅದಕ್ಕೆ ಇವರು ಏನು ಮಾಡಿದ್ರು, ಜಮುನಾ ಸಿಕ್ಕಳೆ ಅಂತ ಬರೆದ್ರೆ ಅದು ಅಪಾರ್ಥ ಆಗ್ಬೋದು ಅಂದ್ಕೊಂಡು ವೈದೇಹಿ ಏನಾದಳು ಅಂತ ಬರೆದ್ರು. ಅದನ್ನು ನೋಡಿ GK Venkatesh ಹೇಳಿದ್ರು, ನನಗೊಂದು ಟ್ಯೂನ್ ಸಿಕ್ತು ಅಂತೇಳಿ. ನಿಮ್ಗೆ ಗೊತ್ತಿರ್ಬೋದು, ಭಾರತದಲ್ಲೇ ರಾಮನ ಬಗ್ಗೆ ಬೇಕಾದಷ್ಟು ಸಿನಿಮಾಗಳು ಬಂದಿದೆ. ಆದರೆ ಕಂದ ಪದ್ಯಗಳನ್ನು ಬಿಟ್ಟರೆ ರಾಮ ಎಲ್ಲೂ ಹಾಡು ಹೇಳಲ್ಲ ನೇರವಾಗಿ. ರಾಮನ ಭಕ್ತರು ರಾಮನ ಬಗ್ಗೆ ಹಾಡು ಹೇಳ್ತಾರೆ, ಸೀತೆ ರಾಮನ ಬಗ್ಗೆ ಹಾಡು ಹೇಳ್ತಾಳೆ, ಭರತ ರಾಮನ ಬಗ್ಗೆ, ಆಂಜನೇಯ ಅಂತೂ ರಾಮನ ಬಗ್ಗೆ ಸಾಕಷ್ಟು ಹಾಡುಗಳನ್ನು ಹೇಳ್ತಾಳೆ. ಸ್ವತಃ ರಾಮನೇ ಹಾಡುವ ಬಹಳ ಅಪರೂಪದ ಹಾಡು ರಂಗ ಒಪ್ಕೊಳ್ಳಿಲ್ಲ, ಯಾರೂ ಮಾಡಿಲ್ಲ ಇದು, ನಾವು ಮಾಡಿದ್ರೆ ಬಹಳ ಸಮಸ್ಯೆ ಆಗ್ಬೋದು ಅಂತ. ಅಯ್ಯರು ಪಂಪರಾಮಾಯಣ ಓದಿದ್ರು. ಪಂಪರಾಮಾಯಣದಲ್ಲಿ ಶ್ರೀರಾಮ ವಿಲಾಪ ಎಷ್ಟು ದೀರ್ಘವಾಗಿದೆ, ಇದನ್ನು ನಾವು ಬಳಸ್ಕೊಳ್ಳಿ ಅಂಥೇಳಿ ವೈದೇಹಿ ಏನಾದಳು ರಾಮ ಹಾಡಿದ ಬಹಳ ಅಪರೂಪದ ಹಾಡು ಕನ್ನಡದಲ್ಲಿ ಸೃಷ್ಟಿಯಾಗಿರೋದು. ಇದು ಒಂಥರ ದಾಖಲೆ ಅಂತಲೇ ಹೇಳ್ಬೋದು. ಈ ಹಾಡಿನ ಬಗ್ಗೆ ಸಾಕಷ್ಟು ಮಾತಾಡ್ಬೋದು. GK Venkatesh ಸೃಷ್ಟಿ ಮಾಡಿದ್ರು ಬಹಳ ಅದ್ಭುತವಾದಂಥ ಟ್ಯೂನ್ ಇದು. ಇದು ನಿಮಗೆ ಇದರ ಷಡ್ಜ ಎಲ್ಲಿದೆ ಅಂತ ಹುಡ್ಕೋದೇ ಕಷ್ಟ. ಇದು ತೋಡಿ ರಾಗದ ಥರ ಕಾಣಿಸುತ್ತೆ, ಆದರೆ ಶಿವಪಂತವಾರಡಿ ರಾಗ ಇದು. ಗೋದಾವರಿ ದೇವಿ ಮೌನವಾಗಿ ಹೇಳೇಕೆ ಅಂತ ಶುರುವಾಗುತ್ತೆ ಹಾಡು. ಈ ಸಾಲಿಂದ ಈ ಹಾಡನ್ನು ಯಾರೂ ಗುರುತಿಸಲ್ಲ. ಯಾಕೆ ಅಂದರೆ ಈ ಸಾಲು ಎಲ್ಲೂ ರಿಪೀಟ್ ಆಗಲ್ಲ. ರಿಪೀಟ್ ಆಗೋದು ವೈದೇಹಿ ಏನಾದಳು ಅನ್ನೋ ಸಾಲು ಮಾತ್ರ. ಅದರಲ್ಲೂ ಮಸಣ ಮೌನದಿ ಸುಳಿಯುವ ವಿಪಿನ ವಾಸಿಗಳೇ ಧರಣಿ ಜಾತಿಯ ನೀವು ಕಾಣೀರ ಅಂತ ಹೇಳುವಾಗ ಯಾವ ಇನ್ಸ್ಟ್ರೂಮೆಂಟು ಕೂಡ ಪ್ಲೇನ್ ಆಗಿಲ್ಲ. PB Srinivas ತಮ್ಮ ಇಡೀ ಕಂಠವನ್ನು ಹೊರಗೆ ಹಚ್ಚಿ ಆ ಸಾಲುಗಳನ್ನು ಹಾಡಿದ್ದಾರೆ. ಅದೇ ಒಂಥರ ಇಡೀ ಹಾಡಿದ ಜೀವಸ್ವರದ ಥರ ಕಾಣಿಸುತ್ತೆ. ವೈದೇಹಿ ಏನಾದಳು ರಾಮನ ಬಗ್ಗೆ ಬಹುಶಃ ಭಾರತೀಯ ಚಿತ್ರರಂಗಕ್ಕೆ ಕನ್ನಡ ಕೊಟ್ಟಂಥ ದೊಡ್ಡ ಕೊಡುಗೆ.
ಲಕ್ಷ್ಮೀದೇವಿ ಇದರಲ್ಲಿ ಸೀತಾಮಾತೆ ಮಾಡಿದರು, ರಾಜಶಂಕರ್ ರಾಮ ಮಾಡಿದರು, ರಾಜ್ಕುಮಾರ್ ರಾವಣ ಮಾಡಿದರು. ರಾವಣ 10 ತಲೆಯನ್ನು ಕಟ್ಕೊಂಡು ಆ್ಯಕ್ಟ್ ಮಾಡುವಾಗ ರಾಜ್ಕುಮಾರರು ಶಾರ್ಟ್ ಕಟ್ಟಾಗದೆ ಒಂದೇ ಸಲಕ್ಕೆ ಮುಗಿಸಿದ್ರೆ ಆ ಶಾರ್ಟ್ ಮುಗಿಯೋಷ್ಟೊತ್ತಿಗೆ ತಲೆ ತಿರುಗಿ ಬಿದ್ದೋದ್ರೆ, ಯಾಕೆಂದರೆ ಕಣ್ಣು ಕೂಡ ಪೂರ್ತಿ ಕಾಣಿಸ್ತಾ ಇರಲಿಲ್ಲ. 10 ತಲೆಯ ಭಾರವನ್ನು ಹೊತ್ಕೊಂಡಿದ್ರು ಅವರು. ಆದರೂ ಆ ದೃಶ್ಯವನ್ನು ಬಹಳ ಅದ್ಭುತವಾಗಿ ಮಾಡಿದ್ರು. ರಾಜ್ಕುಮಾರ್ ರಾಮನಾಗಿ ಮಾಡಿದಂಥ ಸಿನಿಮಾ ಶ್ರೀರಾಮಾಂಜನೇಯ ಯುದ್ಧ. ಉದಯ್ ಕುಮಾರ್ ಅವರು ಆಂಜನೇಯನ ಪಾತ್ರವನ್ನು ಮಾಡಿದರು. ತುಂಬ ವಿಭಿನ್ನವಾದ ಕಥೆಯನ್ನು ಇಟ್ಕೊಂಡು ಮಾಡಿದ್ದು. ಇದರಲ್ಲಿ ಹನುಮನ ಪ್ರಾಣ ಪ್ರಭು ರಘು ರಾಮ ಅನ್ನೋ ಹಾಡು ಆಂಜನೇಯ ಹಾಡ್ತಕ್ಕಂಥದ್ದು. ಗೀತಪ್ರಿಯನ ಬಗ್ಗೆನೂ ಮಾತಾಡ್ತಾ ನಾನು ಇದನ್ನು ಹೇಳಿದ್ದೀನಿ. ಸತ್ಯಂ ಬಗ್ಗೆ ಕೂಡ ಮಾತಾಡ್ತಾ ಈ ಸಿನಿಮಾ ಬಗ್ಗೆ ಸಾಕಷ್ಟು ಹೇಳಿದ್ದೀನಿ ನಾನು. 1972ನೇ ಇಸ್ವಿನಲ್ಲಿ ಕುರಾ ಸೀತಾರಾಮ್ ಶಾಸ್ತ್ರಿಯವರು ರಾಜ್ಕುಮಾರ್ ಮತ್ತು ಭಾರತಿಯನ್ನು ಇಟ್ಕೊಂಡು ಸಂಪೂರ್ಣ ರಾಮಾಯಣವನ್ನು ತೆಗೆಯುವ ಪ್ರಯತ್ನವನ್ನು ಮಾಡಿದರು. ಆ ಸಿನಿಮಾ ಕಾರಣಾಂತರಗಳಿಂದ ಸೆಟ್ಟೇರಲಿಲ್ಲ. ಏರಿದರೆ ಕನ್ನಡಕ್ಕೊಂದು ಬಹಳ ಅದ್ಭುತವಾದ ರಾಮಾಯಣ ಸಿಕ್ಕೋದು. ಇನ್ನೊಂದು ರಾಜ್ಕುಮಾರ್ದು ಬರಬೇಕಾದ ಸಿನಿಮಾ ಲವಕುಶ. ಇದರಲ್ಲಿ ಈ ಸಿನಿಮಾ ಕೂಡ ಕಾರಣಾಂತರದಿಂದ ಬರಲಿಲ್ಲ. ಹಾಗಾಗಿ ಮತ್ತೆ ಶ್ರೀರಾಮನಾಗಿ ರಾಜ್ಕುಮಾರ್ ಅವ್ರನ್ನ ನೋಡೋದಕ್ಕೆ ನಮಗೆ ಸಿಕ್ಕಲಿಲ್ಲ. ಬಿಡುಗಡೆ ಒಂದು ಸಿನಿಮಾದ ರಂಗಭೂಮಿಯಲ್ಲಿ ಒಂದು ನಾಟಕದಲ್ಲಿ ರಾಜ್ಕುಮಾರ್ ರಾಮನಾಗಿ ನಮಗೆ ಕಾಣಿಸ್ಕೊಳ್ತಾರೆ ಅಷ್ಟೇ. 2008ನೇ ಇಸ್ವಿಯಲ್ಲಿ ಶ್ರೀನಿವಾಸ್ ಕುಮಾರ್ ಅವರು ಪ್ರಚಂಡ ರಾವಣ ಸಿನಿಮಾ ಮಾಡಿದ್ರು. ದೇವರಾಜು, ಸುಧಾರಾಣಿ, ಭರತ್ ಭಾಗವತರ್ ಮೊದಲಾದವರು ಅಭಿನಯಿಸಿದರು. ಇದೊಂದು ರಾಮಾಯಣದ ಬಗ್ಗೆ ಬಂದಂತಹ Kannada Cinema ಇದು. ಪ್ರಚಂಡ ರಾವಣ ವಜ್ರಮುನಿ ಅವರಿಗೆ ಬಹಳ ಪ್ರಿಯವಾದಂಥ ನಾಟಕ. ವಜ್ರಮುನಿ ದೊಡ್ಡ ಹೆಸರು ತಂದು ಕೊಟ್ಟಂಥ ನಾಟಕ. ಕಣಗಲ್ ಪ್ರಭಾಕರ್ ಶಾಸ್ತ್ರಿ ಅವರು ಇದನ್ನು ನಿರ್ಮಾಣ ಮಾಡಿದರು. GV Iyer ಅವರು ರಾಮಾಯಣವನ್ನು ಸಿನಿಮಾ ಮಾಡಬೇಕು ಅಂತ ಹೊರಟವರು. ಅವ್ರ ಕೊನೆಯ ಸ್ಕ್ರಿಪ್ಟ್ ಅದೇನೆ. ಅವರು ರಾಮಾಯಣವನ್ನು ಒಂದು ರೂಪಕವಾಗಿ ನೋಡಿದರು. ರಾಮನನ್ನು ಅವರು ಧರ್ಮದ ಸಂಕೇತವಾಗಿ, ಆಧ್ಯಾತ್ಮದ ಸಂಕೇತವಾಗಿ, ರಾವಣನನ್ನು ಕಾಮನೆಗಳ ಸಂಕೇತವಾಗಿ, ಸೀತೆಯನ್ನು ವಿಜ್ಞಾನದ ಸಂಕೇತವಾಗಿ, ಕೌಸಲ್ಯ ಸುಮಿತ್ರೆಯನ್ನು ಸಾತ್ವಿಕ, ತಾಮಸ ಮತ್ತು ರಾಜಸ ಗುಣಗಳ ಸಂಕೇತವಾಗಿ ಈ ಥರ ರೂಪಕಗಳಲ್ಲಿ ಮಾಡಿದರು. ಇದನ್ನು ಶೃಂಗೇರಿಯ ಜಗದ್ಗುರುಗಳಾದ ಭಾರತಿ ತೀರ್ಥರು ಕೂಡ ಬಹಳ ಇಷ್ಟಪಟ್ಟು ತುಂಬ ಒಳ್ಳೆಯ ಪ್ರಯತ್ನ ಅಂತ ಹೇಳಿದರು. ಆದರೆ ರಾವಣನ ಪಾತ್ರಕ್ಕೆ ಸಂಜಯ್ ದತ್ತನ ಒಪ್ಪಿಸ್ತೀನಿ ಅಂತ ಹೇಳಿ ಮುಂಬೈಗೆ ಹೋದ GV Iyer ಅಲ್ಲೇ ನಮ್ಮನ್ನು ಅಗಲಿದ್ರು. ಈ ರಾಮಾಯಣ ಕೂಡ ಕೈಗೂಡಲಿಲ್ಲ. ಕನ್ನಡದಲ್ಲಿ ಇತ್ತೀಚೆಗೆ ಕುರುಕ್ಷೇತ್ರ ಮಹಾಭಾರತದ ಬಂತು, ರಾಮಾಯಣ ಮಾತ್ರ ಕನ್ನಡದಲ್ಲಿ ಹಾಗೆ ಬರೋದು ಬಾಕಿ ಉಳಿದಿದೆ. ರಾಮ ayodhyaಲ್ಲಿದ್ದಾನೋ ಎಲ್ಲಿದ್ದಾನೋ ನಿಮ್ಮ ಎಲ್ಲರ ಮನಸ್ಸಿನಲ್ಲಿದ್ದಾನೋ ಗೊತ್ತಿಲ್ಲ. ಕನ್ನಡದಲ್ಲಿ ರಾಮಾಯಣ ರಾಮನ ಕೊರತೆ ಅಂತೂ ಭಾಳ ಇದೆ. ಯಾಕೆಂದರೆ ನಮ್ಮಲ್ಲಿ ಪಂಪ ಭಾರತ ಇದೆ, ಕುಮಾರವ್ಯಾಸ ಭಾರತ ಇದೆ. ಅಷ್ಟು ಸುದೀರ್ಘ ಕಾಲದಲ್ಲಿ ಇದ್ದಿದ್ದು ತೊರವೆ ನರಹರಿಯ ತೊರವೆ ರಾಮಾಯಣ ಮಾತ್ರನೇ. ಬೇರೆ ಇನ್ನೊಂದು ಪೊನ್ನ ಬರೆದಿರೋಂತಹ ರಾಮಾಯಣ ಲಭ್ಯ ಇಲ್ಲ. ಅದು ಎಷ್ಟೋ ವರ್ಷಗಳಾದ ಮೇಲೆ ನಮಗೆ ಕುವೆಂಪು ಶ್ರೀರಾಮಾಯಣ ದರ್ಶನವನ್ನು ತಂದುಕೊಟ್ಟರು. ಕನ್ನಡದ ರಾಮ ಅಂತ ನಾವು ಇವತ್ತು ನೋಡೋದು ಕುವೆಂಪು ಅವರ ಶ್ರೀರಾಮಾಯಣ ದರ್ಶನವನ್ನೇ. ರಾಮ ನಮ್ಮೆಲ್ಲರ ಮನಸ್ಸಲ್ಲಿದ್ದಾನೆ ಅಂತ ಹೇಳ್ತಾ ಈ ಸಂಚಿಕೆಯನ್ನು ಮುಕ್ತಾಯ ಮಾಡ್ತೇನೆ.